ನಮಸ್ಕಾರಗಳು. ನಾನು ವೆಂಕಟೇಶ್ ಬೆಂಡೆ, Mangalore Samachar ವಾಹಿನಿಯ ವಿಶೇಷ ಪ್ರತಿನಿಧಿ. Mangalore Samachar ವಾಹಿನಿಯ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ವಿಶೇಷ ಪರಿಪೂರ್ಣ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಕಾಸರಗೋಡು ಜಿಲ್ಲೆಯ ಬಾಯಾರು ಸಜಂಕಿಲ ಆವಳಮಠ ಮೇಲಿನ ಪಂಚ ಇಲ್ಲಿಯ ವಿಶೇಷ ಕಲಾವಿದರನ್ನು ಪರಿಚಯಿಸ್ತಾ ಇದ್ದೇವೆ. ಮೇಲಿನ ಪಂಜ ದಿವಂಗತ ಶ್ರೀಪತಿ ಭಟ್ ರವರ ಧರ್ಮಪತ್ನಿ ಶ್ರೀಮತಿ ಶಶಿಕಲಾ ಅವರೇ ಇಂದಿನ ಅತಿಥಿಗಳು. ಅವರನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಶಶಿಕಲಾ ಮೇಡಮ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಿಮ್ಮ ಬಾಲ್ಯದ ಹುಟ್ಟು ಇದರ ಬಗ್ಗೆ ನಮಗೆ ಸ್ವಲ್ಪ ನಮ್ಮ ವೀಕ್ಷಕರಿಗಾಗಿ ತಿಳಿಸಿಕೊಡ್ಬಹುದೇ?
ನಾನು ಹುಟ್ಟಿದ್ದು ಕಾಸರಗೋಡು ತಾಲೂಕಿನ ಪೆರ್ಲ ಅನ್ನುವ ಊರಿನಲ್ಲಿ. ಇಲ್ಲಿಂದ ಹೆಚ್ಚು ದೂರ ಇಲ್ಲ. ನಮ್ಮ ತಂದೆಯವರು ಪೆರ್ಲ ಕೃಷ್ಣ ಭಟ್ ಅಂತ. ಅವರು ಅಧ್ಯಾಪಕರಾಗಿದ್ದರು ಸತ್ಯನಾರಾಯಣ ಹೈಸ್ಕೂಲ್ನಲ್ಲಿ.
ಹ್ಞೂ
ಆಮೇಲೆ ಪ್ರವಚನಕಾರರು, ಯಕ್ಷಗಾನ ಅರ್ಥಧಾರಿ, ಮತ್ತು ತುಂಬ ಪುಸ್ತಕ ಬರೆದಿದ್ದಾರೆ.
ಹ್ಞೂ ಹ್ಞೂ ಆ ಕಾಲಕ್ಕೆ ಅವರು ದೊಡ್ಡ ಕಲಾವಿದರಾಗಿದ್ದರು.
ಒಳ್ಳೆ ಹೌದು ಕಲಾವಿದರಾಗಿದ್ದರು.
ಎಸ್.
ಹೌದೌದು, ತುಂಬ ಇದಕ್ಕೆ ತಲ ಅವರು ರಾಜ್ಯೋತ್ಸವ ಪ್ರಶಸ್ತಿ, ಏಕೀಕರಣ ಪ್ರಶಸ್ತಿ ಇತ್ಯಾದಿ, ಮತ್ತು ಎರಡೂ ಇದರಿಂದ ಅವರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಎಲ್ಲ ಬಂದಿತ್ತು.
ಹ್ಞೂ ಹ್ಞೂ ಹಾಂ
ತುಂಬ ಒಂದು ಇದಾಗಿ ಬದುಕಿದವರು ಅವರು ಜೀವನ.
ಹಾಂ ಅಂದರೆ ಇದು ಮುಖ್ಯವಾಗಿ ಇದು ಗಡಿನಾಡಲ್ಲಿದೆ. ತುಂಬ ಇವರು ಸಾಧನೆ ಜಾಸ್ತಿ ಬೇಕಾಗ್ತದೆ, ಯಾರು ಗುರುತಿಸೂ ಇಲ್ಲ, ಪ್ರೋತ್ಸಾಹಿಸೂ ಇಲ್ಲ, ತುಂಬ ಪ್ರಾಬ್ಲಮ್ ಇದೆ ಇಲ್ಲಿ ಈ ಪರಿಸರಕ್ಕೆ.
ಹೌದು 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 ಹ್ಞೂ ಹೌದು. ಅದೇ ನನಗೆ ಹಾಗೆ ಅನಿಸೋದು, ನಾವು ಬೇಲಿ ಮೇಲಿನ ಕಳ್ಳಿ ಗಿಡದ ಹಾಗೆ, ನಮಗೆ ನಾವೇ <laughs> ನೀರು ನಾವೇ ಗೊಬ್ಬರ ಹಾಗೆ.
ಹ್ಞೂ ರಕ್ಷಣೆ. ಹಾಂ
ಆ ಕಡೆ ಕರ್ನಾಟಕದಿಂದ ಎಳೆದ್ರೆ ಬರೋದಿಲ್ಲ, ಈ ಕಡೆ ತಲೆಗೆಳೆದ್ರೆ ಕಾಲಿಗಿಲ್ಲ, ಹಾಗೆ
ಹಾಂ ಹಾಂ ಈ ಥರ ಪ್ರಾಬ್ಲಮ್ ಆಗಿದೆ.
ಹಾಗೆ ಆಗಿದೆ.
ಹಾಂ
ನಮಗೆ ನಾವೇ ಅಂದರೆ ಕಲಾವಿದರು, ಇಲ್ಲಿನ ಲೇಖಕರು ಎಲ್ಲ ಹಾಗೆ.
ಹಾಂ ಇಲ್ಲಿ ನಿಮ್ಮ ಬಾಲ್ಯದ ಸ್ವಲ್ಪ ಪರಿಚಯವನ್ನು ಹೇಳ್ತೀರಾ? ನೀವು ಹುಟ್ಟಿ ಬೆಳೆದದ್ದು, ಶಾಲೆಗೆ ಹೋದದ್ದು, ಆಗಿನ ಕಷ್ಟಗಳು, ಇದರ ಬಗ್ಗೆ ಸ್ವಲ್ಪ ವೀಕ್ಷಕರಿಗಾಗಿ.
ಹ್ಞೂ ಹೌದು. ಆಗ ಬಹುಶಃ ಕಷ್ಟಗಳಂದರೆ ಎಲ್ಲ ಮನೆ ಮನೆಯಲ್ಲೂ ಹಾಗೇ ಇದ್ದದ್ದು, ಬಡತನವೋ ಇದೋ ಎಲ್ಲ ಅದು ಆ ಕಾಲಕ್ಕೆ ಹಾಗೆ ಅನ್ನಿಸ್ತಿರ್ಲಿಲ್ಲ, ವಿಶೇಷ ಅಂತ ಅನ್ನಿಸ್ತಿರ್ಲಿಲ್ಲ.
ಹ್ಞೂ ಆದರೂ ಒಂದು ಬಡತನದ ಒಂದು ಸ್ಯಾಂಪಲ್ ಹೇಳ್ಬ ಹೇಳ್ಬೋದಾ?
ಯಾಕಂದರೆ
ಚಪ್ಪಲಿ ಇಲ್ಲ ಅಥವಾ ನಡ್ಕೊಂಡು ಹೋಗುವುದು, ಅದರ ಬಗ್ಗೆ ಸ್ವಲ್ಪ ಹೇಳಿಬಿಡಿ.
ಹೌದೌದು ಹೌದು ಹಾಗೆ ಚ ಮೊದಲ ಬಾರಿ ಚಪ್ಪಲಿ ಎಲ್ಲ ಹೊಲಿಸುವಾಗ ದೊಡ್ಡ ಸಂಭವ.
ಹಾಂ
ಅಂದರೆ ಬಹುಶಃ ನಮ್ಮ ಆ ಏರಿಯಾದಲ್ಲಿ ನನಗೆ ಮೊದಲು ಚಪ್ಪಲಿ ಹೊಲಿಸೋದು, ಯಾಕಂದರೆ ನಾನು ಮನೆಯಲ್ಲಿ ಒಬ್ಬಳೇ ಮಗು ಇದ್ದದ್ದು, ಉಳಿದ ಮನೆಯಲ್ಲಿ ತುಂಬ ಮಕ್ಕಳಿದ್ದರು.
ಹಾಂ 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 ನೀವು ಒಬ್ಬಳೇ ಮಗಳು ನಿಮ್ಮ ಅಪ್ಪ ಅಮ್ಮನಿಗೆ?
ಮೊದಲ ಬಾರಿಗೆ ಆಗ ಹಾಗೆ.
ಹಾಂ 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 ಹಾಂ
ಆಮೇಲೆ ಒಬ್ಬ ತಮ್ಮ ಹುಟ್ಟಿದ, ಮತ್ತು ಒಬ್ಬಳು ತಂಗಿ. ತುಂಬ ಒಂದು ಹತ್ತು ವರ್ಷ ನಾನು ಒಬ್ಬಳೇ ಇದ್ದೆ.
ಹಾಂ ಗ್ಯಾಪು ಇತ್ತು. ಹಾಂ ಹಾಂ ಹಾಂ
ಹೌದು, ಹಾಗೆ ತಂದೆಯವರ ಒಟ್ಟಿಗೆ ಇರ್ತಿದ್ದೆ ಹೆಚ್ಚು, ಶಾಲೆಯಲ್ಲಿ ಮನೆಯಲ್ಲಿ ಎಲ್ಲ.
ಹ್ಞೂ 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 ಹ್ಞೂ
ಪೆರ್ಲ ಸತ್ಯನಾರಾಯಣ ಹೈಸ್ಕೂಲ್ನಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿದೆ.
ಹಾಂ
ಒಳ್ಳೆ ಮಾರ್ಕ್ ಬಂದಿತ್ತು.
ಹ್ಞೂ
ಆದರೆ ಆ ಕಾಲದ ಅಭಾವಗಳು ನೋಡಿ, ಆ ಅಭಾವವೇ ಸ್ವಭಾವ ಆಗಿದ್ದ ಕಾಲ.
ಹ್ಞೂ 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 ಹ್ಞೂ
ಮತ್ತೆ ಓದಿಸ್ಲಿಕ್ಕೆ ಆಗಲಿಲ್ಲ, ತುಂಬ ಬೇಸರ ಆಯಿತು ನನಗೆ, ಓದಬೇಕು ಅಂತ ಇತ್ತು.
ಹ್ಞೂ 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 ನೀವೊಂದು ಎಲ್ಲಿವರೆಗೆ ಓದಿದ್ರಿ?
ಹಾಂ, ಅಷ್ಟೇ ಓದಿದ್ದು ನಾನು, ಹೈಸ್ಕೂಲ್ ಓದಿದ್ದು.
ಹೈಸ್ಕೂಲು ಎಸ್ ಎಲ್ ಸಿವರೆಗೆ ಓದಿದ್ರಿ.
ಹೌದು, ಓದಿದ್ದು.
ಆ ಕಾಲಕ್ಕೆ ಅದು ದೊಡ್ಡ ವಿದ್ಯಾಭ್ಯಾಸ ಅಂತ ಹೇಳ್ಬೋದಲ್ಲ?
ಆಮೇಲೆ ಹೌದು, ಆ ಕಾಲಕ್ಕೊಂದು ಸಾಕು ಅಂತ ಹೇಳುವ, ಅಂದರೆ ಉಳಿದವರ ದೃಷ್ಟಿಯಲ್ಲಿ ನನಗೆ ಸಾಕು ಅನ್ನಿಸಿರಲಿಲ್ಲ.
ಹೌದು. ಹಾಂ ಅಲ್ಲ, ಹೌದು, ಗೊತ್ತಾಯ್ತು. ಹ್ಞೂ ಹೌದು, ಗೊತ್ತಾಯಿತು.
ಒಳ್ಳೆ ಮಾರ್ಕ್ ಇತ್ತು, ಹೋಗಬೇಕಿತ್ತು, ಆಗಲಿಲ್ಲ.
ಹಾಂ
ಆಗ ಮತ್ತೆ ಈ ಕಸೂತಿಯ ಇದು ಆಗ ತೊಡಗಿದ್ದು ನಾನು.
ಒಂದು ಕಲೆ ಕಡೆ, ಪ್ರವೃತ್ತಿ ಕಡೆ ಒಂದು ತೊಡಗಿಸ್ಕೊಳ್ಳಿದ್ರೆ, ಅಂದರೆ ಮನುಷ್ಯ ಜೀವನ ಒಂದು ಇದು ಅದೊಂದು ಬೇಕು ಅಂತೇಳಿ.
ಹೌದೌದು. ಹ್ಞೂ ನಮ್ಮ ಹೌದೌದು ಹ್ಞೂ ಪರಿಸರದಲ್ಲಿ ಸ್ವಲ್ಪ ಆಚೀಚೆ ಮನೆಯ ಹೆಂಗಸರು ಮತ್ತು ನಮ್ಮ ತಾಯಿ, ಚಿಕ್ಕಮ್ಮ ಹಾಗೆಲ್ಲ ಹೊಲಿತಾ ಆಗ ಒಂದು ದಿಂಬಿನ, ಹೌದು ಹೌದು, ದಿಂಬಿನ ಕವರ ಇದು ಏನಾದರೂ ಮಾಡ್ತಿದ್ರು, ಚೀಲವೋ ಆ ಥರ ನಾನು ಸ್ವಲ್ಪ ಸ್ವಲ್ಪ ಮಾಡಿದೆ.
ಹಾಂ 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 ಹಿಂದಿನ ಕಾಲದಲ್ಲಿ ಅದೆಲ್ಲ ಮನೆ ಪರಿಸರದಲ್ಲಿ ಇತ್ತು ಅದೆಲ್ಲ ಕತೆಗಳು. ಹ್ಞೂ ಹಾಂ ಕಲೆಯನ್ನು ಮೂಡಿಸಲಿಕ್ಕೆ ಆರಂಭ ಮಾಡಿದ್ರಿ.
ಹೌದು ಹೌದು.
ಹಾಂ
ಮತ್ತು ಬೇಗ ಮದುವೆ ಆಯಿತು ಹದಿನೆಂಟು ವರ್ಷದಲ್ಲಿ. ಈ ಊರಿಗೆ ಬಂದೆ.
ಓಹೋ. ಹಾಂ
ಅದೇ ಈಗ ನಾನು ಬಂದು ಐವತ್ತು ಐವತ್ತ್ಮೂರು ವರ್ಷ ಆಯಿತು ಇಲ್ಲಿ.
ಹಾಂ. ಮದುವೆಯಾಗಿ ಬಂದ ಹೊಸ ಹತ್ರ ಅಲ್ಲಿ ಅಂದರೆ ಇಲ್ಲಿಗೆ ಎಲ್ಲಿಂದ ಎಷ್ಟು ನಡಿಬೇಕಿತ್ತು, ಆ ಥರ ಆ ಅನುಭವಗಳನ್ನು ಸ್ವಲ್ಪ ಹೇಳ್ಕೊಳ್ಬೋದಾ?
ಹೌದು ಹೌದು. ಇಲ್ಲಿ ಬಾಯರ್ ಪದವು ಅಂತ ಇದೆ, ಒಂದು ನಾಲ್ಕು ಕಿಲೋಮೀಟ್ರ್ ದೂರ.
ಹಾಂ.
ಆ ಬಸ್ ಅಂದರೆ ಇದ್ದದ್ದು ಅಲ್ಲಿಯೇ, ಬೇರೆ ವಾಹನ ಹಾಗೆ ಆ ಕಾಲಕ್ಕೆ ಇಲ್ಲ, ಸಾಧ್ಯತೆಯೇ ಇಲ್ಲ.
ಹ್ಞೂ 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 ಹ್ಞೂ
ಒಂದು ಕಾರೆಲ್ಲ ಮಾಡಿಕೊಂಡು ಬರುವ ರೀತಿಯ ಇದು ಆಗ ಇರಲಿಲ್ಲ.
ಹ್ಞೂ.
ಅಲ್ಲಿಂದ ನಡ್ಕೊಂಡು ಬರ್ತಾ ಇದ್ದದ್ದು. ಅದು ಏನು ಗುಡ್ಡ,
ಹಾಂ, ಅಂದರೆ ಸಾಮಾನ್ಯ ಎಷ್ಟು ಕಿಲೋಮೀಟ್ರ್ ಆಗ್ಬೋದು ಅಲ್ಲಿಂದ ಇಲ್ಲಿವರೆಗೆ?
ನಾಲ್ಕು ಕಿಲೋಮೀಟ್ರು ಹೇಗೋ ಇದೆ.
ನಾಲ್ಕು ಕಿಲೋಮೀಟ್ರ್. ಅಂದರೆ ಕಡಿದಾದ ದಾರಿ ಇಷ್ಟಾಗಿ ಏನು.
ಹೌದೌದು. ಹಾಂ, ಅದು ನೋಡಿ ಇಲ್ಲಿನ ಗುಡ್ಡಗಳು, ಗುಡ್ಡಗಳೇ ಇದಾಗಿರುವ ಊರು ಇದು.
ಹಾಂ, ಬೆಟ್ಟಗಳು. ಹ್ಞೂ ಹ್ಞೂ.
ಹತ್ತಿ ಇಳಿದು ಹತ್ತಿ ಇಳಿದು ಅದು
ನಮಗೆ ಇವತ್ತು ವಾಹನದಲ್ಲಿ ಬರುವಾಗಲೇ ತುಂಬ ಇದಾಗ್ತಿತ್ತು ಆ ಥರ.
ಆ ಕಾಲಕ್ಕೆ ಅದೇ ಒಂದು ಸಾಧನೆ.
ಹಾಂ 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 ಹಾಂ
ಏನು ನಾವು ಒಂದು ಬಸ್ಸಿಗೆ ಹೋಗುದು, ಹೋದ ಹೊತ್ತಿಗೆ ಬಸ್ಸು ಸಿಗುವುದು
ಹಾಂ.
ತುಂಬ ಒಂದು ಅಪೂರ್ವ ಅನುಭವ ಅದು. ಅಂದರೆ ಬಸ್ಸು ಸಿಕ್ಕಿತು ಇವತ್ತು ಅಥವಾ ನಾಳೆವರೆಗೆ ಬಾಕಿ ಮತ್ತೆ ಅಷ್ಟೇ ಇದ್ದದ್ದು ಬ ಇದು ವಾಹನಗಳೆಲ್ಲ ಇರ್ತಿರ್ಲಿಲ್ಲ.
ಗೊತ್ತಾಯಿತು ಗೊತ್ತಾಯಿತು. ಹಾಂ, ಗೊತ್ತಾಯಿತು. ಅದು ಒಂದು ಹಾಂ, ಸರಿಯಾದ ಸಮಯಕ್ಕೆ ಬಸ್ಸುಗಳು ಸಂಚರಿಸಿರಲಿಲ್ಲ, ಈ ಥರ ಪ್ರಾಬ್ಲಮ್.
ಹೌದು ಹೌದು.
ಹಾಂ
ಮತ್ತು ಏನು ಒಂದು ಬೇರೆ ಕಲಿಬೋದಾದ ಹಾಗಿದ್ದ ಸಾಧ್ಯತೆ ಈಗ ನೋಡಿ ಸಂಗೀತವು ಹಾಂ ಆಗ ಈಗ ಎಷ್ಟು ಇದೆ ಅಲ್ಲ, ಆಗ ಯಾವುದೂ ಇರಲಿಲ್ಲ ಬೇರೆ ಮಾಡುವ ಹಾಗೆ ಇಲ್ಲ ಇಲ್ಲ ಇಲ್ಲಪ್ಪ, ಅದು ಮತ್ತೆ ಬಂದದಲ್ಲ ಒಂದು ರೇಡಿಯೋ ನಮಗೆ.
ಹಾಂ, ಅವಕಾಶಗಳು ಇಲ್ಲ ಮುಖ್ಯವಾಗಿ. ಹೌದು. ಹ್ಞೂ. ಹಾಂ, ಏನು ಟಿ ವಿನೂ ಇರಲಿಲ್ಲ ನಿಮ್ಮ ಕಾಲದಲ್ಲಿ, ಜಾಸ್ತಿ ಮಾತಾಡಿದ್ರೆ. ಹೌದು. ಅಲ್ಲಿಂದ ಮಾಹಿತಿ ತಗೊಳ್ಳುವ ಅದೂ ಇಲ್ಲ, ಯಾಕೆ ಯಾವುದಿಲ್ಲ, ಯೂಟ್ಯೂಬ್ಗೆ ಯಾವುದಿಲ್ಲ, ಒಂದು ಟಿ ವಿ ಕೂಡ ಇಲ್ಲ ಆ ಸಮಯ.
ಹೌದು. ಹಾಂ, ಇಲ್ಲಪ್ಪ, ಐವತ್ತು ವರ್ಷ ಹಿಂದಿನ ಐದು ದಶಕ ಹಿಂದೆ ಅಲ್ಲ ಅಲ್ಲ ಆ ಕಾಲಕ್ಕೆ ಅದು ಸಹಜ.
ಒಂದು ರೇಡಿಯೋ ಬಂದದ್ದು ಮಾತ್ರ. ಅದೇ. ಹಾಂ
ಒಂದು ಮನೆಯಲ್ಲಿ ಒಂದು ರೇಡಿಯೋ ಇದ್ದರೆ ಅದೇ ವಿಶೇಷ.
ಹಾಂ, ಅದೇ ದೊಡ್ಡ ವಿಶೇಷ.
ಹೌದು, ಯಾವುದು ನಮಗೆ ಅಭಾವ ಅಂತ ಅನಿಸಲೇ ಇಲ್ಲ.
ಅದೇ. ಹ್ಞೂ ಹ್ಞೂ
ಇಲ್ಲಿ ಮತ್ತೆ ನಾನು ಬಂದ ಮನೆಯಲ್ಲಿ ತುಂಬ ಜನ ಇದ್ದ ತರವಾಡು ಮನೆ, ಮನೆ ತುಂಬ ಜನ, ಕೈ ತುಂಬ ಕೆಲಸ.
ಹ್ಞೂ. ಓ ಹಾಂ
ಆದರೆ ಒಂದು ಸಮೃದ್ಧಿ ಮನಸ್ಸಿಗೆ,
ಹಾಂ, ಗೊತ್ತಾಯಿತು. ಮಾನಸಿಕ ನೆಮ್ಮದಿ ಇರುವಂಥ ಒಂದು ಪರಿಸರ ಇತ್ತು ಆ ಟೈಮಲ್ಲಿ.
ನೆಮ್ಮದಿ. ಹೌದು ಹೌದು ಹೌದು. ಮತ್ತು ನಮ್ಮ ಅತ್ತೆ ಮಾವ ಎಲ್ಲ ತುಂಬ ಇದಾಗಿದ್ದರು ಎಲ್ಲದಕ್ಕೂ.
ಹ್ಞೂ ಹ್ಞೂ. ಎಡ್ಜಸ್ಟೇಬಲ್ ಆಗಿದ್ದರು, ತುಂಬ ಹೊಂದಿಕೊಳ್ತಿದ್ರು ನಿಮ್ಮನ್ನು.
ಹೌದು, ಅಡ್ಜಸ್ಟೇಬಲ್. ಹಾಂ, ಅದು ನನಗೆ ವಿಶೇಷ ಅನ್ನಿಸಿತ್ತು ಅವರು ಹಾಗೆ ಇರೋದು.
ಹಾಂ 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 ಹಾಂ,
ತುಂಬ ಚೆನ್ನಾಗಿ ಇದು ಮಾಡ್ತಿದ್ದರು.
ಗೊತ್ತಾಯಿತು. ನಿಮ್ಮ ಬಾಲ್ಯದಲ್ಲಿ ಈ ಕಲೆ ನಿಮಗೆ ಮಾಡಬೇಕು ಅಂತ ಅನ್ನಿಸುವಾಗ ನಿಮಗೆ ಮನೆಯವರ ಪ್ರೋತ್ಸಾಹ ಎಲ್ಲ ಯಾವ ಥರ ಇತ್ತು?
ಆಗ ಮಕ್ಕಳಿಗೆ ಪ್ರೋತ್ಸಾಹ ಅಂತ ಹೇಳುವ ವಿಷಯವೇ ಇಲ್ಲ.
ಹಾಂ,
ಏನು ಅವರವರಿಗೆ ಆಸಕ್ತಿ ಇದ್ದದ್ದು ಏನಾದರೂ ಮಾಡಿ, ಅಂದರೆ ಆಟದಲ್ಲಿ ಇದ್ದಿದ್ದವರು ಅದರಲ್ಲಿ ಮುಂದುವರಿತಿದ್ದರು, ಓಟದಲ್ಲಿದ್ದವರು ಹಾಗೆ ಹೋಗ್ತಿದ್ರು.
ಮಾಡ್ತಾ ಇರೋದು. ಹ್ಞೂ, ಗೊತ್ತಾಯಿತು. ಹ್ಞೂ ಹ್ಞೂ. ಅಂದರೆ ಹಾಂ,
ಹೀಗೆ ಇದು ಹೆಣ್ಣು ಮಕ್ಕಳಿಗೆ ಹಾಗೆ, ಇದು ಒಂದು ಸಾಮಾನ್ಯ ವಿಷಯ.
ಅದೇ ಗೊತ್ತಾಯಿತು. ಅಂದರೆ ಕಸದಿಂದ ರಸ ಹೋದರ ಯಾವುದು ಖರ್ಚಿಲ್ಲದೆ ಆಗ್ತಾ ಇರ್ತಿದ್ದು, ಆ ಥರ ತಲೆ ಓಡಿಸಿಕೊಂಡು ಮಾಡ್ತಾಯಿದ್ರು, ಅದಕ್ಕೆ ಪ್ರೋತ್ಸಾಹ.
ಹಾಂ, ಅದು ಹೌದೌದು. ಹಾಂ ಹೌದು. ನಾನು ಸ್ವಲ್ಪ ನನಗೆ ನಾನೇ ಇದು ಮಾಡಿಕೊಂಡು ಒಂದು ಸೃಜನಶೀಲತೆ ಅಂತ ಅಲ್ಲ, ಆದರೆ ಅದರಲ್ಲೇ.
ಹ್ಞೂ ಹ್ಞೂ. ಆದರೂ ಆ ಮಟ್ಟಿಗೆ ಸೃಜನಶೀಲ, ಯಾವುದೇ ಮಾಹಿತಿ ಇಲ್ಲದಿರುವ ಆ ಕಾಲದಲ್ಲಿ ನೀವು ಕಲೆಗಾರರಾಗೋದು ಅದೊಂದು ಸೃಜನಶೀಲತೆ ನಿಮ್ಮಲ್ಲಿ.
ಹೌದು. ಆಗ ಏನಂದರೆ ಮನೆಯಲ್ಲಿ ಮಾಡುವ ಕೆಲಸಗಳಲ್ಲೇ ಒಂದು ರೀತಿ ಕಲೆಯನ್ನು, ಅದು ನಮ್ಮ ಹಿರಿಯರು ಹಾಗಿದ್ದರು, ನಮ್ಮ ಅಜ್ಜಿ ಎಲ್ಲ, ತಂದೆಯವರ ತಾಯಿ, ತಾಯಿಯ ತಾಯಿ ಎಲ್ಲ ಹಾಗಿದ್ದರು.
ಹೌದು. ಹಾಂ. ಹ್ಞೂ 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 ಹ್ಞೂ
ಜೀವನ ಪ್ರೀತಿ ಮತ್ತು ತುಂಬ ಪ್ರತಿಯೊಂದು ಕೆಲಸವನ್ನು ಕಲಾತ್ಮಕವಾಗಿ ಮಾಡೋದು.
ಗೊತ್ತಾಯಿತು. ಹಾಂ
ಒಂದೇನಾದ್ರು ಬಾಳೆ ಎಲೆಯಲ್ಲಿ ಇದು ಮಡಿಸಿ ಬೇಯಿಸಲಿಕ್ಕೆ ಇಡುವುದಾದರೂ ಚಂದಕ್ಕೆ ಶ್ರದ್ಧೆಯಿಂದ, ಹೌದು, ಒಂದು ಇಡಿಸುಡಿ ಕಟ್ಟೋದಾದರೂ ಚಂದಕ್ಕೆ ಕಟ್ಟೋದು ಅದನ್ನು, ಆ ಥರ ಮನೆ ಕೆಲಸವೇ ಹಾಗೆ ಮಾಡ್ತಿದ್ದದ್ದು.
ಹ್ಞೂ ಆ ಶ್ರದ್ಧೆ ಭಕ್ತಿಯಿಂದ ಮಾಡುವಂಥದ್ದು ಇತ್ತು, ತೊಡಗಿಸಿಕೊಳ್ಳುವಂಥ ಒಂದು ರೀತಿ ಇತ್ತು. ಹಾಂ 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 ಹ್ಞೂ ಗೊತ್ತಾಯಿತು.
ಮತ್ತು ಇದು ಅವರಲ್ಲಿ ಅಚ್ಚುಕಟ್ಟ, ಹೌದೌದು, ಹಾಗೆ ಮಾಡ್ತಾ ಇದ್ದದ್ದು.
ಮಾಡಿದ ಕೆಲಸ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ರು. ಹ್ಞೂ
ಮತ್ತು ಕಸೂತಿಯಲ್ಲಿ ಹಾಗೆ ಆಗ ಸ್ವಲ್ಪ ಹೂ ಹಕ್ಕಿ ಮತ್ತು ಒಂದು ಸ್ವಲ್ಪ ಏನಾದರೂ ಇದು ಬೇರೆ ಸಣ್ಣ ಪ್ರಯೋಗ ಮಾಡಿರ್ಬೋದು.
ಹ್ಞೂ ಹ್ಞೂ
ಮತ್ತು ಒಂದು ಸ್ವಲ್ಪ ವರ್ಷ ಏನು ಮಾಡಲಿಕ್ಕೆ ಆಗಲಿಲ್ಲ.
ಹ್ಞೂ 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 ಹ್ಞೂ
ನನಗೆ ಮನೆ ಮಕ್ಕಳು ತುಂಬ ಜನರ ಬಸಿರು ಮಣತನಗಳು ನಮ್ಮ ಮನೆಯಲ್ಲಿ ದೊಡ್ಡದು.
ಗೊತ್ತಾಯಿತು. ಸಂಸಾರ ದೊಡ್ಡದು, ತರವಾಡು ಮನೆ, ಇಲ್ಲಿಯ ಜವಾಬ್ದಾರಿಗಳು ಜಾಸ್ತಿ ಇತ್ತು.
ಹೌದು, ತರವಾಡು ಮನೆ, ಹಾಂ, ದೇವರ ಪೂಜೆ, ಎಲ್ಲರ ಬಂದು ಅವರ ಸೇವೆಗಳು ಇದು ಎಲ್ಲ ಇರ್ತಿತ್ತು.
ಗೊತ್ತಾಯಿತು ಗೊತ್ತಾಯಿತು. ಹ್ಞೂ
ಆಗ ಆಗಲಿಲ್ಲ. ಮತ್ತು ನನ್ನ ಮಕ್ಕಳು ಶಾಲೆಗೆ ಹೋಗಲಿಕ್ಕೆ ಶುರು ಮಾಡಿದ ಮೇಲೆ ನಾನು ಈ ಥರ ಅದೇ ಮೊದಲು ಗಣಪತಿಯ ಚಿತ್ರ ಹೊಲಿದೆ.
ಹ್ಞೂ ಹ್ಞೂ ಹಾಂ
ಫಿಗರ್ಸ್ ಅಂತ ಬಹುಶಃ ಗಣಪತಿನೇ ಮೊದಲು ಹೊಡ್ ಹೊಲ್ದದ್ದು ನಾನು.
ಓಹೋ ಹಾಂ ಹಾಂ ವಿಘ್ನ ವಿನಾಯಕ ಗಣಪತಿಯನ್ನೇ ಪ್ರಥಮವಾಗಿ.
ಒಂದು ಸುಧಾದ, ಹಾಂ ಹೌದು, ನಮ್ಮ ಮನೆ ದೇವರು ಗಣಪತಿ ಇದ್ದಿದ್ದು.
ಹಾಂ ಹಾಂ ಹೌದಾ? ಹಾಂ ಹಾಂ ಹಾಂ
ಅದನ್ನೊಂದು ಫ್ರೇಮ್ ಹಾಕಿ ಬಾಗಿಲಲ್ಲಿ ಇಡುವಾಗ ಎಲ್ಲ ಬಂದವರೆಲ್ಲ ನೋಡಿ ಅಷ್ಟು, ಅಯ್ಯೋ ಇದು ಹೊಲಿದಿದ್ದ, ಪೇಂಟಿಂಗ್ ಥರ ಇದೆ ಅಲ್ಲ ಅಂತೇಳಿ ತುಂಬ ಇದು ಮಾಡ್ತಿದ್ರು.
ಹಾಂ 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 ತುಂಬ ಇದು ಮಾಡಿದ್ದೀವಿ.
ಅದು ಒಂದು ಪ್ರೋತ್ಸಾಹ ಜನರಿಂದ ಸಿಕ್ಕಿದ್ದು.
ಗೊತ್ತಾಯಿತು. ಮಾ ಮಾತುಗಳೇ ಕೆಲವೊಂದು ಸಾರಿ ಆ ವೃತ್ತಿಯಲ್ಲಿ ತೊಡಗುಕೊಳ್ಳುವಂತೆ ಮಾಡಿಕೊಳ್ತದೆ. ಆ ಥರ ನೀವು ಮತ್ತೆ ಮುಂದೆ ಅದನ್ನು ಬೆಳೆಸಿದ್ರಿ.
ಹೌದು ಹೌದು ಹೌದು, ಒಂದು ಹವ್ಯಾಸ ನೋಡಿ.
ಎಸ್, ಗೊತ್ತಾಯಿತು.
ಆದರೆ ಏನಂದರೆ ಈ ಹಳ್ಳಿ ಮನೆಯಲ್ಲಿ ಬಿಡುವು ಅನ್ನೋದು ನಮ್ಮ ಮುಂದೆ ಇರ್ತದೆ ಬೆಳಗಿಂದ ರಾತ್ರಿವರೆಗೆ, ಅದು ನಮ್ಮ ಕೈಗೆ ಸಿಗುವುದಿಲ್ಲ.
ಹ್ಞೂ ಹೌದು ಹೌದು. ಹಾಂ, ಅದೇ. ಹ್ಞೂ ಹ್ಞೂ
ಬಿಡುವು ಈಗ ಸಿಕ್ಕಿತು ಅಂದಾಗ ಅದು ತಪ್ಪಿಸಿ ಮತ್ತು ಸ್ವಲ್ಪ ಮುಂದೆ ಹೋಗಿರ್ತದೆ.
ತುಂಬ ಅವಕಾಶ ವೇದಿಕೋಸ್ಕರ. ಹ್ಞೂ ಹ್ಞೂ
ಹಾಗೆ ಅಂತೂ ಒಂದು ಸ್ವಲ್ಪ ಮಧ್ಯಾಹ್ನ ಒಂದು ಗಳಿಗೆ ಇದಿರ್ತಿತ್ತು.
ಹ್ಞೂ ಹ್ಞೂ
ಆಗ ಸಿಕ್ಕಿದ ಅವಕಾಶವನ್ನು ಬಿಡುವ ಅಂತ ಅಂದುಕೊಂಡು ಆಗ ಹೊಲಿತಾ ಇದ್ದೆ.
ಹ್ಞೂ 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 ಗೊತ್ತಾಯಿತು.
ಸ್ವಲ್ಪ ಸ್ವಲ್ಪ ಹನಿ ಕುಡಿ ಹಳ್ಳ ಅಂತ ಹಾಗೆ.
ನೀವು ಈ ಚೀಲಗಳ ಮೇಲೆ ಪ್ರಾರಂಭದಲ್ಲಿ ಮಾಡಿದ್ರೆ ಸಾಮಾನ್ಯ ಎಷ್ಟು ಚೀಲಗಳನ್ನು ಈ ಥರ ಕಸೂತಿ ಎಲ್ಲ ಮಾಡಿರ್ಬೋದು ನೀವು ಅಂದಾಜು?
ಹೌದು, ಅದು ಮಾಡಿ ನಾವು ತುಂಬ ಗಿಫ್ಟು ಕೊಟ್ಟಿದ್ದೇನೆ ಆಗ, ತುಂಬ ಮಾಡಿದ್ದೇನೆ.
ಕೊಟ್ಟಿದ್ದೀರಿ. ಹಾಂ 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 ಹ್ಞೂ
ಆಗಾಗ ಆಗಾಗ ತಿಂಗಳಿಗೆ ಒಂದು ಚೀಲ ಎಲ್ಲ ಹಾಗೆ ಮಾಡಿ, ಆಗೆಲ್ಲ ಹಾಗೆ ಕೊಡೋದ್ರಲ್ಲಿ ಒಂದು ಸಂತೋಷ.
ವಿಶೇಷ.
ಹಾಂ, ನಾವೇ ಮಾಡಿದ್ದಲ್ಲ.
ಹ್ಞೂ ಗೊತ್ತಾಯಿತು. ಅದಕ್ಕೆ ಪ್ರೋತ್ಸಾಹ ಕೂಡ ಇತ್ತು.
ಹಾಂ, ಹೌದು ಹೌದು, ತುಂಬ ತಗೊಂಡವರು ಅದನ್ನು ಅಷ್ಟು ನೆನಪಿದೆ.
ಹೌದು ಹೌದು. ಈಗ ಅಂಗಡಿಯಲ್ಲಿ ಸಿಗ್ತದೆ ಅದು ವಿಷಯ ಬೇರೆ, ಆದರೆ ಆ ಸಮಯದಲ್ಲಿ ಅದೆಲ್ಲ ಇರಲಿಲ್ಲ.
ಹೌದು, ಯಾವುದು ಯಾವುದು ಬೇಕಾದರೂ ಸಿಗ್ತದೆ, ಹೇಗೆ ಬೇಕಾದರೂ ಬರ್ತದೆ.
ಹೌದು, ದೊಡ್ಡ ಸಂಗತಿ ಅಲ್ಲ.
ಹೌದು, ಮನುಷ್ಯನ ಕ್ರಿಯಾಶೀಲತೆಗೆ ಅಂತ ಇದು ಇಲ್ಲ ಈಗ, ಬೆಲೆ ಇಲ್ಲ ಅಷ್ಟು.
ಅದೇ ಬೆಲೆ ಇಲ್ಲ, ಆಗ ಬೆಲೆ ಇತ್ತು.
ಹೌದು,
ಸೊ ಅದರಲ್ಲಿ ತೊಡಗಿಕೊಳ್ಳುವಂತೆ ಪ್ರೋತ್ಸಾಹಿಸ್ತಿತ್ತು ಅದು.
ಹ್ಞೂ, ಬೆಲೆ ಇರ್ಬೋದು, ಆದರೆ ಕಂಡು ಬರುವುದಿಲ್ಲ ಅದು, ಅದಕ್ಕೆ ಅವಕಾಶ ಕಡಿಮೆ.
ಹೌದು, ತುಂಬ ಕಡಿಮೆ ಅಂದರೆ ಈಗೆಲ್ಲ. ಹೌದು, ಸಾಮಾನ್ಯವಾಗಿದೆ.
ಹೌದು, ಹ್ಞೂ, ಇಲ್ಲ,
ಅದೇ ಆಮೇಲೆ ನೀವು ಈ ಥರ ಫ್ರೇಮ್ ಮಾಡುವಂಥ ಆ ಥರ ಫೋಟೋ ಬಿಡಿಸುವ ಅದಕ್ಕೆ ಹೇಗೆ ಪ್ರೇರಣೆ ಆಯಿತು ನಿಮಗೆ?
ಹಾಂ ಹೌದು. ಅದು ಮೊದಲೊಂದು ಎಷ್ಟೆಲ್ಲ ಬ್ಯಾಟ್ರಿದೆ ನನ್ನ ಕ್ಯಾಲೆಂಡರ್ ಸಿಕ್ಕಿತು, ಮೀರ ಹಾಡ್ತಾ ಇರುವ ತಂಬೂರಿ ಹಿಡಿದು ಹಾಡುವ ಮೀರ ಚಿತ್ರ.
ಹಾಂ ಹಾಂ ಹಾಂ
ಅದು ನೋಡಿ ನನಗೆ ತುಂಬ ಅದನ್ನು ಯಾಕೆ ಮಾಡಬಾರ್ದು, ಈ ಗಣಪತಿ ಮಾಡಿದ್ದೇನಲ್ಲ ಅದೇ ಥರ ಅದನ್ನು ಮಾಡುವ ಅಂತ ಇತ್ತು.
ಹಾಂ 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 ಹಾಂ
ಅದು ಮಾಡಿದೆ. ಅದಕ್ಕೆ ಶೇಡ್ಸ್ ಎಲ್ಲ ಹಾಕಲಿಲ್ಲ, ಹೀಗೆ ಹೊಲಿದಿದ್ದು, ಒಂದೇ ಸಿಂಗಲ್ ಕಲರ್ ಕಲರಲ್ಲಿ ಸ್ಕಿನ್ ಕಲರು ಬೇರೆ ಬೇರೆ ಮಾಡಿಲ್ಲ.
ಹಾಂ ಹ್ಞೂ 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 ಹ್ಞೂ
ಆದರೆ ಆ ಭಕ್ತಿಯ ಭಾವವೋ ಲಾಲಿತ್ಯವೋ ಇದೆಲ್ಲ ಬರ್ತದೆ ಅಂತ ಆಯಿತು.
ಹ್ಞೂ ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು.
ಹೊಲಿಗೆಯಲ್ಲಿ ಬರ್ತದೆ, ಕಣ್ಣಿನದ್ದು ಒಂದು ಪ್ರಭೆ ಎಲ್ಲ ಅದೇ ಥರ ಈಗ ಚಿತ್ರ ಹೇಗೆ ಉಂಟು ಆ ಥರ ಬರ್ತದೆ ಅಂತ ಒಂದು ಧೈರ್ಯ ಆಯಿತು.
ಹ್ಞೂ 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 ಹ್ಞೂ
ನನ್ನ ಮೈದುನವ ಕೃಷ್ಣರಾಜ ಮಂಗಳೂರಲ್ಲಿ ಇದು ಮಾಡ್ತಾ ಇದ್ದ, ಬಿ ಜಿ ಎಮ್ ಫೈನಾನ್ಸಿಗೆ ಫ್ರೀ ಟೈಮಲ್ಲಿ ಹೋಗ್ತಾ ಇದ್ದ.
ಹಾಂ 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 ಹಾಂ
ಅದು ಸ್ವಲ್ಪ ಪ್ರಯೋಜನ ಹೆಚ್ಚಾಯಿತು ನನಗೆ. ಅಂದರೆ ಅವನಲ್ಲಿ ಕೇಳಿ ಕೇಳಿ ಹೀಗೆ ಮಾಡಿದರೆ ಸರಿಯೋ ಹೀಗೆ ಅಂತ, ಮತ್ತು ಸ್ಕೆಚ್ ಅವನು ಹಾಕಿ ಕೊಡ್ತಿದ್ದ ಎಲ್ಲದಕ್ಕೂ ಚಿತ್ರಗಳಿಗೆ.
ಹಾಂ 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 ಹ್ಞೂ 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 ಹಾಂ ಹಾಂ ಹಾಂ
ಹಾಗೆ ನನ್ನ ಇದರಲ್ಲಿ ಇದನ್ನು ಯಶಸ್ಸು ಅಂತ ಪೂರಕ ಆಯಿತು.
ನಿಮ್ಮ ಪ್ರತಿಭೆಗೆ ಒಂದು ಪೂರಕವಾಗಿ ಒಂದು ವಾತಾವರಣ ಸೃಷ್ಟಿಯಾಯಿತು.
ಹೌದು ಹೌದು, ಇದನ್ನು ಯಶಸ್ಸು ಅಂತ ಹೇಳೋದಾದರೆ ಅದಕ್ಕೆ ಅವನ ಇದು ತುಂಬ ಉಂಟು ಅದರಲ್ಲಿ ಪಾತ್ರ.
ಎಸ್, ಹಾಂ ಹಾಂ ಗೊತ್ತಾಯಿತು ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯಿತು.
ಹಾಗೆ
ಇರಲಿ. ಆಮೇಲೆ ಈಗ ಈ ಥರ ಚಿತ್ರಗಳನ್ನು ಎಷ್ಟು ಬಿಡಿಸಿದ್ರಿ ನೀವು, ಈ ಫ್ರೇಮ್ ಹಾಕಿ ಇಡುವಂಥ ಚಿತ್ರಗಳನ್ನು?
ಅಂಥದ್ದು ಒಂದು ಮೂವತ್ತು ಐದು ನಲ್ವತ್ತಕ್ಕೆ ಹತ್ರ ಇರ್ಬೋದು.
ಹಾಂ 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 ಬಿಡುವಿನ ಸಮಯದಲ್ಲೇ ಮಾಡ್ತಾ ಇದ್ರಿ ಇದು.
ಅಂದರೆ ಕೆಲವು ಮೊದಲೆಲ್ಲ ಕೊಟ್ಟಿದ್ದೇವೆ ಯಾರಿಗಾದರೂ, ಈಗೀಗ ಕೊಡ್ತಾ ಇಲ್ಲ.
ಗೊತ್ತಾಯ್ತು ಗೊತ್ತಾಯಿತು. ಹಾಂ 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 ಹಾಂ
ಇದ್ದದನ್ನು ಎಕ್ಸಿಬಿಷನ್ಗಳು ಕೆಲವು ಕಡೆ ಆಯಿತು, ಅಲ್ಲೆಲ್ಲ ತಗೊಂಡೋಗಿದ್ದೇವೆ.
ಹಾಂ ಹಾಂ ಹಾಂ
ತುಂಬ ಇದ್ದಷ್ಟು ಒಳ್ಳೆಯದಾಗ್ತದೆ ಎಕ್ಸಿಬಿಷನ್ ಇರುವಾಗ.
ಹಾಂ ಹಾಂ ಗೊತ್ತಾಯಿತು ಗೊತ್ತಾಯಿತು.
ಹಾಗೆ ಇನ್ನು
ಹಾಂ, ಈಗ ಮುಂದೆ ನಿಮ್ಮ ನಂತರ ಯಾರಾದರೂ ಈ ಕಲೆಯನ್ನು ಮುಂದುವರಿಸುವವರು ಇದ್ದಾರಾ? ನಿಮ್ಮ ಸೊಸೆ ಆಗಲಿ ಅಥವಾ?
ನನ್ನ ಸೊಸೆ ಒಬ್ಬಳು ಹಿರಿಯ ಸೊಸೆ ವಿಶಾಖ, ಅವಳು ಮಾಡ್ತಾಳೆ.
ಹಾಂ ಹಾಂ
ಮತ್ತು ನನ್ನ ತಂಗಿ ಸ್ವಲ್ಪ ಕಲ್ತಿದ್ದಾಳೆ, ಅವಳು ಮಾಡಿದ್ದಾಳೆ ತುಂಬ ಈ ಥರ.
ಹಾಂ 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 ಅಂತೂ
ಆದರೆ ಈ ಇದರದ್ದು ತುಂಬ ಇದಿದ್ದದ್ದು ಅದನ್ನು ಇನ್ನೊಬ್ಬರಿಗೆ ಹೇಳಿ ಕಲಿಸಿ ಮಾಡಿಸಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಅವರವರ ಒಳಗಿಂದಲೇ ಒಂದು.
ಹೌದೌದು, ಸ್ವಯಂ ಪ್ರತಿಭೆ ಮುಖ್ಯ.
ಹ್ಞೂ ಹೌದು, ಅದು
ಹೌದೌದು, ಅದಕ್ಕೆ ಪೂರಕವಾಗಿ ನೀವು ಸಹಾಯ ಮಾಡ್ಬೋದು.
ಹೌದು ಹೌದು. ಹ್ಞೂ ಇದು ಹಕ್ಕಿ ಗೂಡು ಕಟ್ಟಿದ ಹಾಗೆ, ಜೇಡ ಒಳಗಿಂದಲೇ ಎಳೆದು ಬಲೆ ಕಟ್ಟಿದ ಹಾಗೆ, ಹಾಂ ಒಳಗಿಂದ ಬರಬೇಕಾದ್ದು ಉಂಟು ಅದಕ್ಕೆಲ್ಲ.
ಹೌದೌದು, ಸರಿ. ಹಾಂ ಹಾಂ ಕಟ್ಟಿದ ಹಾಗೆ ವ್ಯವಸ್ಥೆಗಳು. ಅದೇ ಅದೇ, ಖಂಡಿತ ಖಂಡಿತ. ಅದು ಕಲೆ ಅಂದರೆ ಹಾಗೆ, ಅದು ಒಳಗಿಂದಲೇ ಬರಬೇಕು, ಬೇರೆಯವರು ಹೇಳಿ ಮಾಡುವಂಥದ್ದು ಸರಿಯಾದ ಅದು ಪರಿಪೂರ್ಣವಾಗಿರುವುದಿಲ್ಲ.
ಹ್ಞೂ ಹೌದು ಹೌದು. ಹ್ಞೂ
ಸರಿ, ಈಗ ನಿಮ್ಮ ಮನೆಯಲ್ಲಿ ನಿಮಗೆ ಎಷ್ಟು ಜನ ಮಕ್ಕಳು, ಅವರು ಏನೆಲ್ಲ ಮಾಡ್ತಾರೆ?
ನನ್ನ ಮಕ್ಕಳು ಇಬ್ಬರು ಹುಡುಗರು.
ಹಾಂ ಹ್ಞೂ
ಒಬ್ಬ ಇಲ್ಲಿಂದ ಸ್ವಲ್ಪ ದೂರ ಬಾಯಾರಲ್ಲೇ ಇನ್ನೊಂದು ಕಡೆ ಇದ್ದಾನೆ, ಒಂದೊಂದು ಬಿಸ್ನೆಸ್ ಇದೆಲ್ಲ ಇರುವುದು.
ಹಾಂ ಹಾಂ
ಮತ್ತೊಬ್ಬ ಇಲ್ಲಿ ಊರಲ್ಲಿ ಇದ್ದಾನೆ, ಇಲ್ಲಿಯ ಕೃಷಿ ಇದು ಮಾಡಿಕೊಂಡು, ಚಿನ್ಮಯ ಅಂತ, ದೊಡ್ಡವ ಶ್ರೀಹರ್ಷ ಅಂತ.
ಹಾಂ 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 ಹಾಂ
ಎಲ್ಲ ಒಟ್ಟಿಗೆ ಇದ್ದೇವೆ ನಾವು ಎಲ್ಲರೂ.
ಅವರಲ್ಲಿ ಏನಾದರೂ ಕಲೆಗಳು ಅರಳಿದ್ದುಂಟ ನಿಮ್ಮ ಆ ಜೀನ್ಸ್ ಜೀನಿಂದಾಗಿ?
ಅವ ಹಾಗೇನಿಲ್ಲಪ್ಪ, ಆದರೆ ಅವನು ಶ್ರೀಹರ್ಷ ಸ್ವಲ್ಪ ಚಿತ್ರ ಎಲ್ಲ ಬಿಡಿಸ್ತಾನೆ.
ಅದು ಹಾಂ ಹಾಂ
ಅವನ ಮಗಳು ಸ್ವಲ್ಪ ಮಾಡ್ತಾ ಇದ್ದಾಳೆ ಈಗ.
ಹಾಂ ಹಾಂ ಹಾಂ
ಅವಳು ಬಹುಶಃ ಇದೆಲ್ಲ ಮಾಡ್ಬೋದು ಅಂತ ಕಾಣ್ತದೆ ಈಗ ನೋಡುವಾಗ.
ಹಾಂ ಹಾಂ ಹ್ಞೂ ಗೊತ್ತಾಯಿತು ಗೊತ್ತಾಯಿತು.
ಆಸಕ್ತಿ ಉಂಟು ತುಂಬ ಮಗುವಿಗೆ.
ಬೇರೆ ಯಾವುದು ಹವ್ಯಾಸಗಳು ಅವರಿಗೆ?
ಬೇರೆ ಹವ್ಯಾಸ ಇಂಥದ್ದೇ. ಮತ್ತು ಇಲ್ಲಿ ನಮ್ಮ ಮನೆಯಲ್ಲಿ ಇದು ಕೊಳಲಿನ ಇದು ಆಗ್ತಾ ಉಂಟು ನೋಡಿ, ನನ್ನ ಮೈದುನ ಮಾಡ್ತಾ ಇದ್ದಾನೆ, ಅವನ ಮಗ ತಬಲ ಕಲಿತಾ ಇದ್ದಾನೆ.
ಹಾಂ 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 ಹಾಂ
ತಬಲಾವು ಮಾಡಿ ಮಾರ್ತಾ ಇದ್ದಾರೆ.
ಹಾಂ, ಒಟ್ಟು ನಿಮ್ಮ ಮನೆ ಕಲೆಗೆ ಒಂದು ಇದಾಗಿದೆ, ಇಲ್ಲಿ ಒಂದು ಮನೆಯಾಗಿದೆ, ಇದೊಂದು ಕಲೆಯ ಮನೆಯಾಗಿದೆ.
ಹಾಗೆ ಕಲೆಯ ಒಂದು ಇದರಲ್ಲಿ ಹಾಂ ಏನೋ ಅದು
ಹಾಂ, ಇರಲಿ. ಈಗಿನ ಯುವ ಪೀಳಿಗೆಗೆ ನಿಮ್ಮ ಒಂದು ಸಂದೇಶ. ಈಗ ನಿಮ್ಮ ಅಷ್ಟು ಕಷ್ಟಗಳ ದಿನಗಳು, ಇವತ್ತು ಈ ಸುಲಭದಲ್ಲಿ ಎಲ್ಲ I T B T ಅಂತ ದುಡ್ಡು ಕ ಸಂಪಾದನೆ ಮಾಡ್ತಾರೆ ಬೇಕಾದಷ್ಟು, ಯಾವುದಕ್ಕೂ ಏನು ಕೊರತೆ ಇಲ್ಲ ಅಂತ ಇದರಲ್ಲಿ ಇವತ್ತಿನ ಒಂದು ಸಂದೇಶ, ನಿಮ್ಮ ಆ ಕಷ್ಟ ದಿನಗಳಿಗೆ ಬಂದಿರುವ ಒಂದು ಅನುಭವದ ಒಂದು ಮಾತನ್ನು
ಹಾಂ ಹಾಗೆ ಹೇಳಲಿಕ್ಕೇನು ಗೊತ್ತಾಗೋದಿಲ್ಲ ನನಗೆ ಈಗಿನವರಿಗೆ.
ಆದರೂ ಒಂದು ಆದರೂ ಇವತ್ತಿನ
ಆದರೂ ಇದು ನೈಜವಾದ ಇದು ನೋಡಿ, ನಮ್ಮ ಒಳಗಿಂದಲೇ ಇದು ಮಾಡಿ ನಾವೇ ಕಷ್ಟಪಟ್ಟು ಮಾಡುವಾಗ ಅದು ನನಗೆ ನನ್ನಲ್ಲಿ ಕಲೀಲಿಕ್ಕೆ ಮೊದಲು ಬಂದವರಲ್ಲಿ ಇತ್ತೀಚೆಗೆ ಯಾರಿಲ್ಲ.
ಹೌದು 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 ಹೌದು
ಈ ಮೊಬೈಲು ಇದೆಲ್ಲ ಜೋರಾದ ಮೇಲೆ ಹಾಗೆ ಮೊದಲು ಬಂದಿದ್ದಾರೆ ಕಲೀಲಿಕ್ಕೆಲ್ಲ ತುಂಬ ಬಂದಿದ್ದಾರೆ.
ಹ್ಞೂ ಗೊತ್ತಾಯಿತು, ಯಾರಿಗೂ ಬೇಡ ಅದು. ಹಾಂ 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 ಹಾಂ
ಆಗ ಅವರೆಲ್ಲ ತುಂಬ ಅವರ ಜೀವನದ ಏರುಪೇರುಗಳನ್ನು ಈ ಕಲೆಯ ಮೂಲಕ ಇದು ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡಿದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಅಂದರೆ ಹೀಗೆ ಒಂದು ನಾವು ಕೈಯಲ್ಲಿ ಮಾಡಿ ಅದರ ಒಂದು ಚೆಂದ ನೋಡುವಾಗ ಅದು ಸರಿಯಾಗಿ ಆಯಿತು, ಹಾಂ ನೆಮ್ಮದಿ ಸಿಗ್ತದೆ ಮನಸ್ಸಿಗೆ.
ಹ್ಞೂ ಹಾಂ ಮಾನಸಿಕ ಒಂದು ಸಂತೃಪ್ತಿ ಬರ್ತದೆ.
ಮತ್ತು ಪ್ರತಿದಿನ ಅದರಲ್ಲಿ ತೊಡಗಿಕೊಳ್ಳೋದು ಅದು ಒಂದು ಧ್ಯಾನದ ಹಾಗೆ.
ಹೌದು, ಖಂಡಿತ ತಾನು ಮಾಡಿದ್ದು ಅನ್ನೋದು. ಹೌದು, ಗೊತ್ತಾಯಿತು. ಏಕಾಗ್ರತೆ ಏಕಾಗ್ರತೆ ಬರ್ತದೆ.
ಪ್ರತಿದಿನ ಒಂದು ಸಂಧ್ಯಾ ವಂದನೆ ಎಲ್ಲ ಮಾಡಿದ ಹಾಗಿದ್ದ ಒಂದು ಇಫೆಕ್ಟ್ ಉಂಟು ಅದಕ್ಕೆ.
ಹೌದು, ಖಂಡಿತ ಖಂಡಿತ ಖಂಡಿತ. ಇದು ಒಂದು ತಪಸ್ಸೆ.
ಹಾಂ ನಾವು ಆ ಹೊತ್ತನ್ನು ಕಾಯ್ತಾ ಇರ್ತೇವೆ, ಹಾಂ ಈಗ ಇನ್ನೂ ಅದು ಮಾಡೋದು ಅಂದರೆ ಈಗ ಇವತ್ತಿನ ದಿವಸಕ್ಕೆ ಇಷ್ಟು ಮಾಡುವಾಗ ಅಷ್ಟು ತೃಪ್ತಿ.
ಹೌದು ಹೌದು, ಎಸ್. ಹ್ಞೂ ಹ್ಞೂ ಹ್ಞೂ
ಕಡೆಗೆ ಅದಾದ ಮೇಲೆ ಒಂದು ಸರಿಯಾದ ಇದು ಸಿಗ್ತದೆ ಮನಸ್ಸಿಗೆ, ಸಪೋರ್ಟ್ ಉಂಟು ಅದು ಜೀವನಕ್ಕೆ.
ಹ್ಞೂ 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 ಗೊತ್ತಾಯ್ತು. ಹ್ಞೂ ಹ್ಞೂ
ಮತ್ತು ಯಾರಿಗಾದರೂ ಒಂದು ಹವ್ಯಾಸ ಬೇಕಪ್ಪ.
ಮನುಷ್ಯ ಆದವನಿಗೆ ಹವ್ಯಾಸ ಇದ್ದರೆ ಉತ್ತಮವಾದ ಪರಿಪೂರ್ಣವಾಗಿ ನೆಮ್ಮದಿಯಿಂದ ಇರ್ಬೋದು ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು, ಹ್ಞೂ ಹೌದು ಹೌದು.
ಎಸ್, ಖಂಡಿತ.
ಹವ್ಯಾಸದಲ್ಲಿ ಉದ್ಯೋಗದಷ್ಟೇ ತತ್ಪರತೆ ಇರಬೇಕು,
ಹ್ಞೂ
ಮತ್ತು ಉದ್ಯೋಗಕ್ಕೆ ಹವ್ಯಾಸ ಒಂದು ಪೂರಕವಾಗಿ ಇರಬೇಕು.
ಗೊತ್ತಾಯಿತು.
ಅಷ್ಟಾಗುವಾಗ ಜೀವನ ಒಂದು ಇದಾಗಿ ಹೋಗ್ತದೆ, ಸರಿ ಜೀವನ ಪ್ರೀತಿ ಅನ್ನೋದು ಉಂಟಾಗ್ತದೆ.
ಹ್ಞೂ ಹ್ಞೂ ಆ ಖಂಡಿತ. ಎಲ್ಲವೂ ದುಡ್ಡಿನಿಂದ ಅಳಿಲಿಕ್ಕೆ ಆಗುವುದಿಲ್ಲ.
ಇಲ್ಲ, ಹೌದು, ಅದಲ್ಲ, ಹೌದು ಹೌದು, ಹಾಂ ಅದು ಅಲ್ಲದ್ದು ಉಂಟು ಅಂತ ಹೀಗೇನಾದರೂ ಒಂದು ಕಲೆಯ ಸೋಂಕು ಇರುವಾಗ ಗೊತ್ತಾಗ್ತದೆ ಅದು.
ಜೀವನ ಪ್ರೀತಿ ಇದ್ದಾಗ ಆ ಜೀವನ ಪರಿಪೂರ್ಣ ಆಗ್ತದೆ ಅಂತ. ಹೌದು. ಹ್ಞೂ ಅದೇ ಕಲೆಯ ಒಂದು ತೊಡಗಿಸಿಕೊಳ್ಳುವ ಒಂದು ಸಂತೃಪ್ತಿಯೇ ಬೇರೆ, ದುಡ್ಡಿನಿಂದ ನಾವು ಏನನ್ನು ಮಾಡ್ಬೋದು ಆ ತೃಪ್ತಿ ಬೇರೆ.
ಹೌದು,
ಅದು ಅಶಾಶ್ವತ, ಅದು ಶಾಶ್ವತ ಅಲ್ಲ.
ಹ್ಞೂ ಹೌದು, ಅದು ಕ್ಷಣಿಕ.
ಇದು ಕಲೆಯಿಂದ ಪೂರ್ಣ ಪೂರ್ಣ ಕ್ಷಣಿಕ.
ಹೌದು, ಇದು ಶಾಶ್ವತ.
ಖಂಡಿತ ಖಂಡಿತ ಖಂಡಿತ.
ಹೌದು. ನಾನೀಗ ನನ್ನಷ್ಟಕ್ಕೆ ಅಂದರೆ ಏಕಲವ್ಯನಾಗಿದ್ದ ವಿದ್ಯೆ ನಂದು ಒಂದು ನಾಲ್ಕು ಸ್ಟಿಚ್ ಏನೋ ಗೊತ್ತಿತ್ತು, ಅದರಲ್ಲೇ ಒಂದು ಪ್ರಯೋಗ ಮಾಡಿ ಈ ಥರ ಅಲ್ಲ, ಹೀಗೆ ಮಾಡಿದವರು ಎಷ್ಟು ಇರ್ಬೋದು.
ಹ್ಞೂ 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 ಇರ್ಬೋದು, ಆದರೂ ನಿಮ್ಮ ಮಟ್ಟಿಗೆ ಅದೊಂದು ವಿಶೇಷ.
ಆದರೂ ಇಲ್ಲಿ ಹಳ್ಳಿ ಮೂಲೆಯಲ್ಲಿ ಬೇರೆ ಯಾವ ಅವಕಾಶ.
ಖಂಡಿತ. ಯಾವ ಪ್ರೋತ್ಸಾಹವೂ ಇಲ್ಲದೇ ಇರುವ ಆ ದಿನಗಳಲ್ಲಿ ನೀವು ತೊಡಗಿಸಿಕೊಂಡದ್ದು.
ಹೌದು, ಹ್ಞೂ ಒಂದು ಇದಾಗ್ತದೆ, ಒಂದು ಹೆದ್ದಾರಿ ನಮಗೆ ಅಲ್ಲಿ ಬಂದಾದರೆ ಅಲ್ಲಿಯೇ ಪಕ್ಕದಲ್ಲಿ ಒಂದು ಕಾಲುದಾರಿ ಇರ್ತದೆ, ಅದರಲ್ಲಿ ಹೋದರೂ ಒಂದು ಗುರಿ ತಲುಪುವ ಸಾಧ್ಯತೆ ಉಂಟು.
ಹ್ಞೂ ಹ್ಞೂ ತಲುಪ್ತದೆ. ಹ್ಞೂ ಉಂಟು ಅಂತೇಳಿ.
ಅದು ಒಂದು ನನ್ನ ಅನುಭವ.
ಖಂಡಿತ. ಆಯಿತು ಶಶಿಕಲಾ, ಇಲ್ಲಿ ಇದುವರೆಗೆ ನಮ್ಮೊಂದಿಗೆ ನಿಮ್ಮ ಕಲೆಯ ವಿಶೇಷ ಈ ಚಿತ್ರಣವನ್ನು ಪ್ರೇಕ್ಷಕರಿಗೆ ನೀಡಿದ, ಉಣಬಡಿಸಿದ ನಿಮಗೆ ಧನ್ಯವಾದಗಳು.